DinakkonduKathe Chaitra ಸಂಪುಟ. ಕಥೆ 21. ತುಪ್ಪ ಮತ್ತು ಸುಣ್ಣ. ಹಿಂದೆ ದೆಹಲಿಯಲ್ಲಿ ಅಕ್ಬರನೆಂಬ ಚಕ್ರವರ್ತಿ ಇದ್ದನಷ್ಟೆ. ಅವನು ಬಹಳ ಬುದ್ಧಿಶಾಲಿ ಎಂದೂ ಕರುಣಾಳು ಎಂದು ಹೆಸರಾಗಿದ್ದ. ಆದರೆ ಅವನಿಗೆ ಬಹುಬೇಗ ಕೋಪ ಬರುತ್ತಿತ್ತು. ಒಂದು ಸಾರೆ ಊಳಿಗದವನೊಬ್ಬನಿಗೆ ಎಲೆ ಅಡಿಕೆ ಮಡಿಸ್ಕೊಡು ಎಂದು ಚಕ್ರವರ್ತಿ ಆಜ್ಞೆ ಮಾಡಿದ. ಊಳಿಗದವನು ಅವಸರದಲ್ಲಿ ಎಲೆಗೆ ಸ್ವಲ್ಪ ಜಾಸ್ತಿ ಸುಣ್ಣವನ್ನು ಹಾಕಿದ. ಅದನ್ನು ತಿಂದ ಅಕ್ಬರನಿಗೆ ನಾಲಿಗೆ ಸುಟ್ಟು ಹೋಯಿತು. ಇದರಿಂದ ಕೋಪಗೊಂಡ ಅಕ್ಬರನು, ಇನ್ನೊಂದು ಸಾರೆ ಇಂಥ ತಪ್ಪು ಮಾಡಿದ್ರೆ ನಿನ್ನ ಕೆಲಸದಿಂದ ತೆಗೆದು ಹಾಕ್ತೀನಿ ಎಂದು ಹೆದರಿಸಿದ. ಸ್ವಲ್ಪ ದಿನಗಳ ಬಳಿಕ ಅಕ್ಬರ ಮತ್ತೆ ಎಲೆ ಅಡಿಕೆ ಮಡಿಸಿ ತರುವಂತೆ ಊಳಿಗದವನಿಗೆ ಹೇಳಿದ. ಈ ಬಾರಿಯೂ ಅಜಾಗರೂಕತೆಯಿಂದ ಅವನು ಹೆಚ್ಚು ಸುಣ್ಣವನ್ನೇ ಹಾಕಿದ. ಅಕ್ಬರನ ನಾಲಿಗೆ ಮತ್ತೆ ಸುಟ್ಟಿತು. ಇದರಿಂದ ಅಕ್ಬರ ಕೋಪಾವಿಷ್ಟನಾಗಿ ಅಂಗಡಿಗೆ ಹೋಗಿ ಒಂದು ಸೇರು ಸುಣ್ಣ ತೆಗೆದುಕೊಂಡು ಬಾ ಹೋಗು ಎಂದು ಊಳಿಗದವನಿಗೆ ಆಜ್ಞಾಪಿಸಿದ. ಊಳಿಗದವ ಅಂಗಡಿಗೆ ಹೋಗಿ ಒಂದು ಸೇರು ಸುಣ್ಣ ಕೊಡಿ ಎಂದ. ಅಂಗಡಿಯವನೊಂದಿಗೆ ಕುಳಿತಿದ್ದ ಬೀರಬಲನೆಂಬ ಯುವಕ, ಅಷ್ಟೊಂದು ಸುಣ್ಣ ಯಾಕೆ? ಚಕ್ರವರ್ತಿಗಳಿಗೆ ಕೋಪ ಬರುವಂಥ ಕೆಲಸವನ್ನೇನಾದ್ರೂ ಮಾಡಿದ್ಯಾ ಎಂದು ಊಳಿಗದವನನ್ನು ಕೇಳಿದ. ಊಳಿಗದವನು ಹೆಚ್ಚು ಸುಣ್ಣ ಹಚ್ಚಿದ ವಿಷಯವನ್ನು ಹೇಳಿದ. ಆಗ ಬೀರಬಲ, ಹಾಗಾದ್ರೆ ಚಕ್ರವರ್ತಿಗಳ ಮುಂದೆ ಹೋಗೋ ಮುಂಚೆ ಒಂದು ಸೇರು ತುಪ್ಪ ಕುಡಿದು ಹೋಗು ಎಂದ. ಊಳಿಗದವನು ಯಾಕೆ ಎಂದು ಪ್ರಶ್ನಿಸಿದ. ಈಗ ನಾನು ಹೇಳಿದ ಹಾಗೆ ಮಾಡು, ಉಳಿದದ್ದನ್ನು ಆಮೇಲೆ ಹೇಳ್ತೀನಿ ಎಂದನು ಬೀರಬಲ. ಅವನ ಮಾತಿನ ಪ್ರಕಾರದಂತೆ ಉಳಿಗದವ ಮನೆಗೆ ಹೋಗಿ ಒಂದು ಸೇರು ತುಪ್ಪ ಕುಡಿದ. ಚಕ್ರವರ್ತಿ ತನ್ನ ಮುಖ್ಯಮಂತ್ರಿಯನ್ನು ಕರೆದು, ಇವನಿಗೆ ಒಂದು ಸೇರು ಸುಣ್ಣಾನ ತಿನ್ಸಿ ಎಂದು ಅಪ್ಪಣೆ ಮಾಡಿದ. ಉಳಿಗದವನು ಸುಣ್ಣ ತಿಂದು ಮನೆಗೆ ಹೋದ. ತುಪ್ಪವನ್ನು ಕುಡಿದಿದ್ದುದರಿಂದ ಸ್ವಲ್ಪ ಹೊತ್ತಿನಲ್ಲಿಯೇ ಅವನಿಗೆ ವಾಂತಿಯಾಯಿತು. ತನ್ನ ಪ್ರಾಣ ಉಳಿದುದಕ್ಕೆ ಅವನು ಸಂತೋಷಪಟ್ಟ. ಅವನು ಬೀರಬಲನ ಬಳಿಗೆ ಹೋಗಿ, ನಿಮಗೆ ತುಂಬಾ ಧನ್ಯವಾದ, ಆದರೆ ನನ್ನ ಕೆಲಸ ಹೋಯಿತು ಎಂದ. ಚಕ್ರವರ್ತಿಗಳ ಹತ್ರ ಹೋಗಿ ಕ್ಷಮಾಪಣೆ ಕೇಳ್ಕೊ ಎಂದು ಸಲಹೆ ಮಾಡಿದ ಬೀರಬಲ. ಊಳಿಗದವ ಅಕ್ಬರನ ಮುಂದೆ ಹೋಗಿ ನಿಂತ. ಅವನನ್ನು ಕಂಡು ಅಕ್ಬರನಿಗೆ ಆಶ್ಚರ್ಯವಾಯಿತು. ಒಂದು ಸೇರು ಸುಣ್ಣ ತಿಂದ ಮೇಲೂ ನೀನು ಹೇಗೆ ಬದುಕಿದ್ದೀಯಾ ಎಂದು ಅಕ್ಬರ ಕೇಳಿದ. ನನ್ನ ಸ್ನೇಹಿತರೊಬ್ಬರು ಹೇಳಿದ ಹಾಗೆ ಸುಣ್ಣ ತಿನ್ನೋಕೆ ಮುಂಚೆ ತುಪ್ಪ ಕುಡಿದಿದ್ದೆ ಎಂದು ಉತ್ತರಿಸಿದ ಊಳಿಗದವ. ಯಾರು ಆ ಸ್ನೇಹಿತ? ಅವನ ಹೆಸರೇನು? ಅವನ ಹೆಸರು ಬೀರಬಲ. ಈ ಬೀರಬಲ ಬಹಳ ಮೇಧಾವಿಯ ಹಾಗೆ ಕಾಣ್ತಾನೆ. ಇವನನ್ನು ಒಬ್ಬ ಮಂತ್ರಿಯನ್ನಾಗಿ ಮಾಡಿಕೊಂಡ್ರೆ ಒಳ್ಳೆಯದು ಎಂದುಕೊಳ್ಳುತ್ತಾ ಅಕ್ಬರ ಬೀರಬಲನನ್ನು ಕರೆಸಿ ಅವನನ್ನು ತನ್ನ ಮಂತ್ರಿಯಾಗಿ ನೇಮಿಸಿದ. ಅಂದಿನಿಂದ ಬೀರಬಲ ಅಕ್ಬರನ ಮೆಚ್ಚಿನ ಮಂತ್ರಿಯಾಗಿ ಉಳಿದ.